ಮಹಿಳೆಯರು ಒಗ್ಗೂಡಿಸಿ ಅವರಲ್ಲೆಲ್ಲರೂ ಮಾಡಿದ್ವಿ. ಇವತ್ತು ಒಬ್ಬೊಬ್ಬ ವ್ಯಕ್ತಿನೂ ಒಂದೊಂದು ಸಮಾಜದ ಪ್ರಮುಖರಿದ್ದಂಥವರು, ಮಹಿಳಾ ಸಂಘಟನೆಯಲ್ಲಿದ್ದಂಥವರು, ಸಂಘಟನೆಯ ಪ್ರಮುಖರಿದ್ದಂಥವರು ಇವತ್ತು ನಾವು ನಮ್ಮ ಕ್ಷೇತ್ರದಲ್ಲಿ ವೇಗವಾಗಿ, ವಿಸ್ತಾರವಾಗಿ, ಪ್ರಖರವಾಗಿ ಇವತ್ತು ಈ ರೀತಿಯ ಮಾನಸಿಕತೆಯನ್ನ, ಜಾಗೃತಿಯನ್ನ ಮೂಡಿಸಬೇಕಾಗಿದೆ. ನಮ್ಮ ಪೂರ್ಣಿಮಾ, ಇವತ್ತು ನಾವು ಆ ಶ್ರೀರಾಮ್ ಸೇನೆ ಸಂಘಟನೆಯ ದುರ್ಗಾ ಸೇನಾದ ಅಧ್ಯಕ್ಷರಂತ ಡಿಕ್ಲೇರ್ ಮಾಡಿದಂತ ಪೂರ್ಣಿಮಾ ಎಂಥ ಧೈರ್ಯವಂತರು ಯಾರು ಮಹೆ ಮಹಿಳೆ ಅದು, ಹುಡುಗಿ ಅದು, ಯಾರಿಗೂ ಕೇಳಲ್ಲ, ಎಲ್ಲರಿಗೂ ಇವ್ರಿಗೆ ಉತ್ತರ ಕೊಟ್ಟರು ಧೈರ್ಯವಾಗಿ ನಿಲ್ಲುವಂತ ಆ ವೀರರಾಣಿ ಕಿತ್ತೂರ ಚೆನ್ನಮ್ಮನ ಎರಡನೇ ಅವತಾರ ಏನೋ ಅಂತ ಅನ್ಸುತ್ತೆ. ಅವರ ತಂದೆ ತಾಯಿಗೆ ನಾನು ಆ ಸಾವಿರ ಸಾವಿರ ಪ್ರಣಾಮಗಳನ್ನು ಹೇಳ್ತಾನೆ. ಇಂಥ ತಂದೆ ತಾಯಿ ಇಂಥ ಮಗಳನ್ನು ಕೊಟ್ಟಿದಾರಲ್ಲ, ನಿಜವಾಗಿಯೂ ಗ್ರೇಟ್ ಅಂತ ಹೇಳ್ತಾ ಇದ್ದೀನಿ. ಬರೇ ಪೂರ್ಣಿಮಾ ಅಷ್ಟೇ ಅಲ್ಲ, ಇವತ್ತು ರಾಜಶ್ರೀ ಜಡಿ ಇರಬಹುದು, ನಮ್ಮ ಸಹೋದರಿ ತಾಂಬೆ ಇರಬಹುದು, ಇನ್ನು ಪವಾರ ಅಥವಾ ಇವರೆಲ್ಲ ಇದಾರೆ. ಇಲ್ಲಿ ಸಾಕಷ್ಟು ಜನ ಮಹಿಳೆಯರು ಬಂದಿದ್ದಾರೆ. ಎಲ್ಲರೂ ಇವತ್ತು ಬಂದಿದ್ದ ಉದ್ದೇಶ, ನಾವಿದೀವಿ, ನಾವು ಹೋರಾಟ ಮಾಡ್ತೀವಿ, ನಾವು ನಿಮ್ಮ ಜೊತೆ ಕೈ ಜೋಡಿಸ್ತೀವಿ, ಹಿಂದೂ ಸಂಘಟನೆಗಳ ಮೂಲಕ ಉತ್ತರ ಕೊಡ್ತೀವಿ ಅಂತ ಹೇಳೇ ಬಂದಿದ್ದಾರೆ ಇವತ್ತು. ಸೊ ಇಂಥ ಇವತ್ತಿನ ಇದರಲ್ಲಿ ಜಾಗೃತಿ, ಸಂಘಟನೆ ಮತ್ತು ಸಂಘರ್ಷ ಸಿದ್ಧ ಆಗಬೇಕಾಗಿದೆ ಅಂತ ಅನ್ನೋದು ನೆನಪಿಟ್ಕೊಳ್ಳಿ. ನಾನೊಂದು ವಾರದ ಹಿಂದೆ ಗೋವಾಕ್ ಹೋಗಿದ್ದೆ. ಮೂರು ದಿನ ಒಂದು ಅಧಿವೇಶನ ಆಯ್ತು. ಮೂರು ದಿನ ಒಂದು ಅಧಿವೇಶನ, ಸನಾತನ ಸಂಸ್ಥೆಯ ಇಪ್ಪತ್ತೈದನೇ ವರ್ಷದ ಆಚರಣೆ ಮತ್ತು ಆ ಸ್ಥಾಪಕರಾದಂತಹ ಪರಂ ಪೂಜನೀಯ ಅಟಲ್ಜಿ ಅವರ ಗುರುಗಳ ಎಂಬತ್ ಮೂರನೇ ವರ್ಷದ ಜನ್ಮದಿನ ಎರಡೂ ಸೇರಿಸಿ ಕಾರ್ಯಕ್ರಮ ಮಾಡಿದ್ರು. ಅದ್ಭುತ, ಎಂಥ ಅದ್ಭುತ ಕಾರ್ಯಕ್ರಮ ನಡೀತು ಅಂತಂದ್ರೆ ಇಪ್ಪತ್ತೈದು ಸಾವಿರಕ್ಕೂ ಜಾಸ್ತಿ ಜನ ಭಾಗವಹಿಸಿದ್ರು. ಮೂರು ದಿನ ಇಡೀ ದೇಶದಲ್ಲಿ ಅಷ್ಟೇ ಅಲ್ಲ, ಇಡೀ ಜಗತ್ತಿನಲ್ಲಿ. ಗೋವಾ ಗೋವಾ ಅಂದ ತಕ್ಷಣ ಯಾಕೆ ಬರ್ತಾರೆ? ಅಲ್ಲಿ ಕುಡಿಯಕ್ಕೆ, ಮಜಾ ಮಾಡಕ್ಕೆ, ಅಲ್ಲಿ ಕ್ಯಾಸಿನೋ, ಅಲ್ಲಿ ಏನೋ ಇಸ್ಪೇಟೋ ಸುಡ್ಗಾಡೋ ಸಂತೆ ಏನೇನೋ ಇದೆ ಅಲ್ಲಿ. ನೀವು ಎಲ್ಲೇ ಹೋಗಿ ಹಾಕು.
ಸೂಟಿ ಬಂತು, ರಜಾ ಬಂತು ಅಂದ್ರೆ ದೆಹಲಿಯಿಂದ ಹಿಡಿದು ಜಮ್ಮು ಕಾಶ್ಮೀರದಿಂದ ಹಿಡಿದು ಎಲ್ಲಾ ಕಡೆಯಿಂದ ಚಲೋ ಗೋವಾ, ಗೋವಾ ಚಲೋ, ಬತ್ತಲೆ ಕುಣಿಯಕ್ಕೆ, ಪುಕ್ಕಟೆ ಕುಡಿಯ ಕುಡಿಯಕ್ಕೆ. ಆದ್ರೆ ಮೊನ್ನೆ ನಡೆದಂಥ ಹದಿನೇಳು, ಹದಿನೆಂಟು, ಹತ್ತೊಂಬತ್ತು ಮೂರು ದಿನದ ಅಧಿವೇಶನ ಗೋವಾದ ಚಿತ್ರನೇ ಬದಲಾವಣೆ ಮಾಡ್ಬಿಟ್ರಿ. ಇಪ್ಪತ್ತೈದು ಸಾವಿರ ಜನ ಇಡೀ ದೇಶದಿಂದ ಅಲ್ಲ, ಜಗತ್ತಿನ ಇಪ್ಪತ್ತ್ ಮೂರು ರಾಷ್ಟ್ರಗಳಿಂದ ಹಿಂದೂ ನೇತಾರರು ಆ ಸಮಾವೇಶದಲ್ಲಿ ಭಾಗವಹಿಸಿದ್ರು. ಹಿಂದೂ ರಾಷ್ಟ್ರದ ನಿರ್ಮಾಣಕ್ಕೋಸ್ಕರ ಗೋವಾದಲ್ಲಿ ಸುಮಾರು ಎರಡು ಸಾವಿರ ಜನ ಸಾಧು ಸಂತರು, ಒಂದೂವರೆ ಸಾವಿರ ಜನ ಸಂಘಟನೆಗಳು ಭಾಗವಹಿಸಿತ್ತು. ಅದ್ಭುತವಾದಂತಹ ಆ ಕಾರ್ಯಕ್ರಮದ ಒಂದ್ ಸ್ವಲ್ಪ ಒಂದು ಒಂದೇ ಒಂದು ಎರಡು ಮೂರು ವಾಕ್ಯ ಹೇಳ್ತೇನೆ ನಿಮಗೆ. ಸನಾತನ ಸಂಸ್ಥೆ ಅನ್ನುವಂತಹ ಸಂಸ್ಥೆ ಇಪ್ಪತ್ತೈದು ವರ್ಷ ಅನುಭವಿಸಿದಂತಹ ಟಾರ್ಚರ್, ಕೊಲೆಗಳನ್ನ ಅವ್ರ ಮೇಲೆ ಆಪಾದನೆಗಳನ್ನ ಹಾಕಿದ್ರು. ಗೌರಿ ಕೊಲೆ, ಪನ್ಸಾರಿ ಕೊಲೆ, ಎಂ ಎಂ ಕಲಬುರ್ಗಿ ಕೊಲೆ, ಎಲ್ಲ ಸನಾತನ ಸಂಸ್ಥೆ ಮೇಲೆ ಹೋ ಅವ್ರ ಮೇಲೆ ಹಾಕಿ ಅವರ ಕಾರ್ಯಕರ್ತರನ್ನೆಲ್ಲ ಒಳಗಡೆ ಹಾಕಿದ್ರು. ಆರಾರು ವರ್ಷಗಟ್ಟಲೆ ಕಾರ್ಯಕರ್ತರು ಒಳಗಡೆ ಇದ್ರು. ನಿರ್ದೋಷಿ, ಏನ್ ಅಪರಾಧ ಮಾಡಿಲ್ಲ, ಏನು ಕೊಲೆ ಮಾಡಿಲ್ಲ. ಈ ಸರ್ಕಾರಗಳು ಒಳ್ಳೆ ಸಿಗಿಸಿ ಹಾಕಬೇಕು ಅಂತ ಹೇಳಿ ಅಂಥವ್ರನ್ನ ಸಿಗಿಸಿದ ಆರು ವರ್ಷ ಕೊಳತಂತ ಈ ಅಂದ್ರೆ ಸನಾತನ ಸಂಸ್ಥೆಯ ಕಾರ್ಯಕರ್ತರು ಎಷ್ಟು ಅನುಭವಿಸಿದ್ರು. ಬಾಂಬ್ ಸ್ಫೋಟಗಳಲ್ಲಿ ಈ ಸನಾತನ ಸಂಸ್ಥೆಯ ಕಾರ್ಯಕರ್ತರು ಹೇಳಿದ್ರು. ಸಂಸ್ಥಾಪನೆ ಮಾಡಿದಂತ ಡಾಕ್ಟರ್ ಅಠವಲೆ ಅವರ ಮೇಲೂ ಕೇಸ್ ಹಾಕಿದ್ರು, ರೌಡಿ ಕೇಸ್ ಹಾಕಿದ್ರು. ಬ್ಯಾನ್ ಮಾಡಬೇಕು ಸನಾತನ ಸಂಸ್ಥೆ, ದೇಶದ್ರೋಹಿ ಸಂಘಟನೆ, ಕೋಮುವಾದಿ ಸಂಘಟನೆ, ಕೊಲೆಗಡಕ ಸಂಘಟನೆ ಅನ್ನುವಂಥದ್ದು ಹೇಳಿ ಅಪಾದನೆ ಮಾಡಿ ಇಡೀ ದೇಶದಲ್ಲಿ ಚರ್ಚೆ ಆಯಿತು. ಗೋವಾ ಸರ್ಕಾರ, ಮಹಾರಾಷ್ಟ್ರ ಸರ್ಕಾರ, ಕರ್ನಾಟಕ ಸರ್ಕಾರಗಳು ಬಹಳ ದೊಡ್ಡ ಪ್ರಮಾಣದಲ್ಲಿ ಹಿಂಸೆ ಕೊಟ್ಟರು ಕೂಡ ಇಪ್ಪತ್ತೈದು ವರ್ಷದ ನಂತರದ ಬದಲಾವಣೆ, ಯಾವ ಟಾರ್ಚರ್ ಕೊಟ್ಟಂತಹ ಗೋವಾ ಸರ್ಕಾರ ಇತ್ತು, ಅದೇ ಸರ್ಕಾರ ವೇದಿಕೆ ಮೇಲೆ ಬಂದು ಸನಾತನ ಸಂಸ್ಥೆಯಿಂದ ಈ ದೇಶ ಉಳಿತಾ ಇದೆ, ಧಾರ್ಮಿಕತೆ ಉಳಿತಾ ಇದೆ.
ಮುಖ್ಯಮಂತ್ರಿ ಪ್ರಮೋದ್ ಸಾವಂತ್ ಹೇಳಿದ್ರು, ಗೋವಾದ ಚಿತ್ರನೇ ಬದಲಾವಣೆ ಮಾಡಿದ್ರು ಸನಾತನ ಸಂಸ್ಥೆಯವರು. ನಮ್ಮ ನಮ್ಮ ಗೋವಾದ ಬಗ್ಗೆ ಬಹಳ ಕೆಟ್ಟದಾಗಿತ್ತು, ಇವತ್ತಿನಿಂದ ಈ ಸಮಾವೇಶದಿಂದ ಒಂದು ಧಾರ್ಮಿಕತೆ, ಹಿಂದುತ್ವ, ಒಳ್ಳೆ ವಾತಾವರಣ ನಿರ್ಮಾಣ ಮಾಡಿದ್ರು ಅಂತ ಹೇಳಿ ಗೋವಾದ ಮುಖ್ಯಮಂತ್ರಿಯ ಉವಾಚ. ನೋಡಿ ಪರಿವರ್ತನೆ ಹೇಗಿದೆ. ಒಬ್ಬ ಹಿಂದಿನ ಮಂತ್ರಿ, ಹಿಂದಿನ ಮುಖ್ಯಮಂತ್ರಿ, ಸುಮಾರು ಒಂದು ಹತ್ತು ಹದಿನೈದು ವರ್ಷದ ಹಿಂದಿನ ಮುಖ್ಯಮಂತ್ರಿ ಹೇಳಿದ್ರು, ನಿಮಗೆ ಗೋವಾದಲ್ಲಿ ಒಂದು ಕ್ರಿಶ್ಚಿಯನ್ರ ಸಮಾವೇಶದಲ್ಲಿ ಹೇಳಿದ್ರು, ನಿಮಗೆ ಏನಾದ್ರೂ ಗೋಮಾಂಸ ಕಡಿಮೆ ಬಿದ್ರೆ ನಾನು ಕರ್ನಾಟಕದಿಂದ ಗೋಮಾಂಸವನ್ನ ನಿಮಗೆ ಸಪ್ಲೈ ಮಾಡ್ತೀನಿ ಅಂತ ಹೇಳಿದಂತ ಮುಖ್ಯಮಂತ್ರಿ ಇವತ್ತು ಆ ಮೂರು ದಿನದ ಸಮಾವೇಶದ ಉದ್ಘಾಟನೆಗೆ ಬಂದಂತ ಮುಖ್ಯಮಂತ್ರಿ ಹೇಳಿದ್ರು, ಪ್ರಮೋದ್ ಸಾವಂತ್ ಹೇಳಿದ್ರು, ನಾವು ಕರ್ನ ನಾವು ಈ ಗೋವಾದಲ್ಲಿ ಒಂದು ಗೋಮಾತೆಗೆ ರಕ್ಷಣೆಗೆ, ಊಟಕ್ಕೆ, ಅವರ ಹುಲ್ಲಿಗೆ ದಿನಕ್ಕೆ ಎಂಬತ್ತು ರೂಪಾಯಿ ನಾವು ಕೊಡ್ತಾ ಇದೀವಿ ಅಂತ ಹೇಳಿ ಅನೌನ್ಸ್ ಮಾಡಿದ್ರು. ಬದಲಾವಣೆ, ಸನಾತನ ಸಂಸ್ಥೆಯ ತಾಕತ್ ಎಂಥ ಪ್ರಚಂಡವಾದಂತಹದ್ದಂತಂದ್ರೆ, ಆ ಆರು ವರ್ಷ ಒಳಗಡೆಗೆ ಹದಿಮೂರು ಜನ ಜೈಲಿನಲ್ಲಿದ್ರು. ಪರಪ್ಪನ ಅಗ್ರಹಾರದಲ್ಲಿದ್ರು, ಧಾರವಾಡದಲ್ಲಿದ್ರು, ಬಿಜಾಪುರ್ನಲ್ಲಿದ್ರು, ಬೇರೆ ಬೇರೆ ಕಡೆ ಇದ್ರು. ಇಡೀ ಆ ಒಳಗಡೆ ಇದ್ದಂತ ಕೈದಿಗಳನ್ನೇ ಪರಿವರ್ತನೆ ಮಾಡಿದಂತ ಗಂಡುಗಳಿದ್ವಿ ಇವರು. ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದು ಬಿಡೋರು, ಸ್ನಾನ ಮಾಡಿ ಆ ದೇವಸ್ಥಾನ ಎದುರುಗಡೆ ಕೂಟ ಒಂದು ಗಂಟೆ ಅಲ್ಲಾಡ್ತಾ ಇರ್ಲಿಲ್ಲ, ಜಪ ಮಾಡೋರು. ಆ ಬೈಯುವಂತ ಪೊಲೀಸರು ಬೈ ಬೈತಾ ಇರ್ಬೇಕಾದ್ರೆ ಆಯ್ತು ನಮಸ್ಕಾರ ಅಂತ. ಏನಿಲ್ಲ ಅಂತ ಅಂತ ಒಂದು ಸಾತ್ವಿಕತೆ, ಸಾಧನೆ, ಜಪ ತಪದಿಂದ ಇಡೀ ಜೈಲನ್ನೇ ಪರಿವರ್ತನೆ ಮಾಡಿದಂತ ಆ ಸನಾತನ ಸಂಸ್ಥೆಯ ಕಾರ್ಯಕರ್ತರಿಗೆ ಆರು ವರ್ಷ ಜೈಲಿನಲ್ಲಿದ್ರೆ ನಾನು ಜೈಲಿನಲ್ಲಿಲ್ಲ, ಒಂದು ಸಾಧನಾ ಕೇಂದ್ರದಲ್ಲಿ ಇದ್ದೀನಿ ಅಂತ ಹೇಳ್ತಾ ಇದ್ರು. ನಾನು ಯಾಕೆ ಇದನ್ನು ಹೇಳಿದೆ ಅಂತಂದ್ರೆ, ಸನಾತನ ಸಂಸ್ಥೆ ಈ ರೀತಿಯ ಸಾವಿರಾರು ಸಂಸ್ಥೆಗಳನ್ನು ಒಟ್ಟಿಗೆ ಸೇರಿಸಿ ಒಂದು ಒಂದು ವಿಷಯವನ್ನ ಹಿಂದೂ ರಾಷ್ಟ್ರ ನಿರ್ಮಾಣಕ್ಕೋಸ್ಕರ ನಾವು ಒಟ್ಟಾಗ್ಲೇಬೇಕಾಗಿದೆ ಅಂತ ಒಂದು ಸಂದೇಶವನ್ನು ಕೊಟ್ಟಂತ ಆ ಗೋವಾ ಒಂದು ಸಮಾವೇಶ ಅತ್ಯಂತ ಯಶಸ್ವಿ ಆಯಿತು ಅಂತನ್ನುವಂಥದ್ದು ಹೇಳ್ತೀನಿ. ಸೊ ಈ ಇವತ್ತಿನ ಈ ಏನು ಒಂದು ವರ್ಷದ ನಾವು ಸಹಾಯವಾಣಿ ಒಂದು ವರ್ಷ ಆಯ್ತು. ನಮಗೆ ಒಂದು ವರ್ಷ, ಒಂದೂವರೆ ವರ್ಷ, ಎರಡು ವರ್ಷ, ಮೂರು ವರ್ಷ, ಐದು ವರ್ಷ ಆಗ್ಬೇಕಂತ ಇಚ್ಛೆ ಇಲ್ಲ. ಬೇಗನೆ ಕೆಲಸ ಮುಗಿಬೇಕಾಗಿದೆ. ಬೇಗನೆ ಈ ಮುಸ್ಲಿಂ ಗುಂಡಾಗಳಿಂದ ನಮ್ಮ ಹಿಂದೂ ಹೆಣ್ಮಕ್ಳನ್ನ ಮುಕ್ತ ಮಾಡಬೇಕಾಗಿದೆ.
ಮುಸ್ಲಿಂ ಸಮಾಜದವರಿಗೆ ಎಚ್ಚರಿಕೆ ಕೊಡಬೇಕಾಗಿದೆ. ನೀವು ನಿಮ್ಮ ಹಿಂದೂ ಮುಸ್ಲಿಂ ಹುಡುಗಿಯರನ್ನ ಮದುವೆಯಾಗಿ ಬೇಕಾದಷ್ಟು ಏನ್ ಬೇಕಾದ್ರೂ ಮಾಡ್ಕೊಳ್ಳಿ, ಆದ್ರೆ ನಮ್ಮ ಹಿಂದೂ ಹುಡುಗಿಯರ ಮೇಲೆ ಕಣ್ಣು ಹಾಕ್ತಾ ಇದ್ದಾರೆ. ಪ್ರೀತಿಗೆ ವಿರೋಧ ಇಲ್ಲ, ಪ್ರೀತಿಗೆ ವಿರೋಧ ಇಲ್ಲ, ಆದರೆ ನಿಮ್ಮ ಪ್ರೀತಿ ಕಪಟ ಇದೆ, ಮೋಸ ಇದೆ, ದೇಶದ್ರೋಹಿ ಇದೆ, ಧರ್ಮದ್ರೋಹಿ ಇದೆ ಅಂತನ್ನುವಂಥದ್ದು ನಾನು ಹೇಳ್ತಾ ಇದ್ದೀನಿ. ನಿಮ್ಮ ಪ್ರೀತಿ ಇದ್ರೆ ನಮ್ಮ ಹುಡುಗಿಗೆ ಗೋಮಾಂಸ ಯಾಕೆ ತಿನ್ನಿಸ್ತೀರಿ, ಬುರ್ಕ ಯಾಕೆ ಹಾಕಿಸ್ತೀರಿ, ಈಶ್ವರನ ಫೋಟೋಗೆ ಪೂಜಾ ಮಾಡಕ್ಕೆ ಅಡ್ಡಿ ಯಾಕೆ ಪಡಿಸ್ತೀರಿ? ಪ್ರೀತಿ ಇದ್ದಿದ್ರೆ ಪ್ರೀತಿ ಅಲ್ಲ, ಪ್ರೀತಿ ಅಲ್ಲ, ಕಪಟತನ ಇದೆ, ಮತಾಂತರ ಇದೆ, ಬುರ್ಕಾ ಇದೆ, ಕುರಾನ್ ಇದೆ, ಅಲ್ಲ ಇದ್ದಾನೆ, ಇಸ್ಲಾಂ ರಾಜ್ಯ ಮಾಡಬೇಕು ಅಂತನ್ನುವಂಥದ್ದು ಇದ್ರ ಹಿಂದೆ ಇದೆ ಅಂತನ್ನುವಂತಹ ದೃಷ್ಟಿಕೋನದಿಂದಲೇ ನಾವು ಇವತ್ತು ಮುಸ್ಲಿಮರಿಗೆ ಎಚ್ಚರಿಕೆ ಕೊಡುವಂತ ಇವತ್ತು ಮಾಡಬೇಕಾಗಿದೆ. ಆರು ಸಾವಿರ ಕಾಲ್ಗಳು ಬಂದರೂ ಕೂಡ ನಮ್ಮ ಕಾರ್ಯಕರ್ತರ ಹೆದರಿಲ್ಲ, ಹೆದರುವುದಿಲ್ಲ ರೇ, ಸಾಯೋದಿದ್ದೇ ಇದೆ. ಸೊ ಅದಕ್ಕೆ ಹೆದರದೆ ಆರು ಸಾವಿರ ಕಾಲ್ಗಳು ಬಂದು ಕರೆಗಳು ಬಂದಂತಹ ಇದರಲ್ಲಿ ತೊಂಬತ್ ಮೂರು ಪರ್ಸೆಂಟ್ ಬಂದಂತಹ ಕಾಲ್ಗಳಲ್ಲಿ ಪರಿಹಾರವನ್ನ ಮಾಡಿದಂತಹ ನಮ್ಮ ಕಾರ್ಯಕರ್ತರಿಗೆ ನಾನು ಸಾವಿರ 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 ಪ್ರಣಾಮಗಳು. ಸೊ ಈ ರೀತಿಯ ಇವತ್ತಿನ ಈ ಕಾರ್ಯಕ್ರಮದ ಇದರಲ್ಲಿ ಮಹಿಳೆಯರಿಗೆ ದುರ್ಗಾ ಸೇನೆಯ ಜವಾಬ್ದಾರಿಯನ್ನ ಕೊಟ್ಟಿದ್ದಾರೆ. ನಮ್ಮ ರಾಜ್ಯದ ಪದಾಧಿಕಾರಿಗಳೆಲ್ಲ ಬಂದಿದ್ದಾರೆ. ಸೊ ಒಂದೇ ಒಂದು ಇಡೀ ದೇಶದಲ್ಲಿ ಆಗ್ತಾ ಇರುವಂತಹ ಆತಂಕ, ಬೆಳವಣಿಗೆ ಇದು ಅಷ್ಟು ಸರಳವಾಗಿ ಸುಲಭವಾಗಿ ತಗೋಬೇಡಿ. ನಾನು, ನನ್ನ ಮಕ್ಕಳು, ನನ್ನ ಹೆಂಡತಿ, ನನ್ನ ತಂದೆ ತಾಯಿ, ನನ್ನ ಸಂಸಾರ, ನನ್ನ ಉದ್ಯೋಗದ ಜೊತೆಗೆ ದೇಶ, ಧರ್ಮ, ಸಂಸ್ಕೃತಿ ಅನ್ನುವಂಥದ್ದು ನಾವು ತಗೊಂಡು ಹೋಗ್ಬೇಕಾಗಿದೆ. ಪ್ರತಿಯೊಬ್ಬ ವ್ಯಕ್ತಿ, ಯಾರೋ ಒಬ್ಬ ಇಬ್ಬರು ಸಾಲದಲ್ಲ, ಲಕ್ಷಾಂತರ ಜನ ಈ ಸಮಾಜದ ಉಳಿವಿಗೋಸ್ಕರ, ಧರ್ಮದ ರಕ್ಷಣೆಗೋಸ್ಕರ ನಾವೆಲ್ಲರೂ ಕೆಲಸ ಮಾಡುವಂತಹ ಅವಶ್ಯಕತೆ ಇದೆ ಅಂತ ನೆನಪಿಟ್ಕೊಳ್ಳಿ. ಮೊನ್ನೆ ಸುಹಾಸ ಶೆಟ್ಟಿಯ ಮಂಗಳೂರಿನಲ್ಲಿ ಕೊಲೆ ಆದಂತವ್ರು, ಎಷ್ಟು ಸರಣಿ ಕೊಲೆ ಆಯ್ತಲ್ಲಿ ಹಿಂದೂಗಳದ್ದು. ಯಾಕೆ ಕೊಲೆ ಆಯ್ತು? ಏನ್ ಮಾಡಿದ್ರು ಅವರು? ಏನ್ ಅಪರಾಧ? ಇದೇ ಲವ್ ಜಿಹಾದದಲ್ಲಿ ತೊಡಗಿದಂತಹ ಹುಡುಗಿಯನ್ನ ಬಿಡಿಸುವಂತ ಕೆಲಸ, ಗೋಮಾತೆಯನ್ನ ಕಟಗರಿಗೆ ತಗೊಂಡು ಹೋಗ್ತಾ ಇರುವಂತ ತಡದಂತ ಕೆಲಸ, ಕ್ರಿಶ್ಚಿಯನ್ ಮತಾಂತರ ಮಾಡ್ತಾ ಇರುವಂತ ಸಂದರ್ಭದಲ್ಲಿ ಅದನ್ನ ತಡದಂತ ಕೆಲಸ, ಈ ರೀತಿ ಹಿಂದೂ ಸಮಾಜದ ಹಿತಕ್ಕೋಸ್ಕರ, ದೇಶಕ್ಕೋಸ್ಕರ ಕೆಲಸ ಮಾಡಿದಂಥವರ ಕೊಲೆ ಮಾಡ್ತಾ ಇದ್ದೀರಿ, ಹೆದರಿಸ್ತಾ ಇದ್ದೀರಿ ನಮ್ಮನ್ನ. ಇದೆಲ್ಲವೂ ಕೂಡ ಕೇರಳದಿಂದ ಬರ್ತಾ ಇದೆ.
ಕೇರಳದ ಟ್ರೆಂಡ್ ತಗೊಂಡು ಇವತ್ತು ವ್ಯವಸ್ಥಿತವಾಗಿ ಕೊಲೆ ಮಾಡುವಂತಹ ಮಾನಸಿಕತೆ ನಿರ್ಮಾಣ ಆಗಿದೆ. ಕೇರಳದಲ್ಲಿ ಐನೂರಕ್ಕೂ ಹೆಚ್ಚು ಹಿಂದೂ ಕಾರ್ಯಕರ್ತರನ್ನ ಕೊಲೆ ಮಾಡಿದ್ದಾರೆ ಇವರು. ಇವತ್ತು ನಾನು ಪತ್ರಿಕೆಯನ್ನು ನೋಡಿದೆ, ಒಂದು ನೂರ ನಾಲ್ಕು ಕೇರಳದ ಪ್ರೈಮರಿ ಸ್ಕೂಲ್, ಹೈಸ್ಕೂಲ್ ನಲ್ಲಿ ಇವತ್ತು ಸೂಕ್ಷ್ಮ ಕಾಲೇಜ್ಗಳು, ಸ್ಕೂಲ್ಗಳು ಅಂತ ಡಿಕ್ಲೇರ್ ಮಾಡಿದ್ದಾರೆ. ಏನು, ಆ ಏಳನೇ ಕ್ಲಾಸ್, ಎಂಟನೇ ಕ್ಲಾಸ್, ಒಂಬತ್ತು, ಹತ್ತನೇ ಕ್ಲಾಸ್ ಹುಡುಗರು ಡ್ರಗ್ ದಲ್ಲಿ ಸಿಕ್ಕಾಕೊಳ್ತಾ ಇದ್ದಾರೆ. ಇಡೀ ಕ್ಲಾಸ್ ರೂಮ್ ಕ್ಲಾಸ್ ರೂಮ್ನೇ ಡ್ರಗ್ ನಲ್ಲಿ ಮುಳುಗಿದೆ ಅಂತ ಅನ್ನುವಂಥದ್ದು ವರದಿ ಬಂದಿದೆ. ಅಂದ್ರೆ ಅಂಥ ಕೇರಳದಲ್ಲಿ ಡ್ರಗ್ ಮಾಫಿಯಾ ಇದೆ, ಸೆಕ್ಸ್ ಮಾಫಿಯಾ ಇದೆ, ಭ್ರಷ್ಟ ವ್ಯವಸ್ಥೆ ಇದೆ, ಟೆರರಿಸ್ಟ್ ಇದ್ದಾರೆ. ಇವತ್ತು ಫಿಫ್ಟಿ ಪರ್ಸೆಂಟ್ ಹಿಂದೂಗಳು ಉಳಿದಿದ್ದಾರೆ, ಇನ್ನು ಫಿಫ್ಟಿ ಪರ್ಸೆಂಟ್ ಎಲ್ಲಿ ಹೋದ್ರು ಹಿಂದೂಗಳು ಎಲ್ಲಿ ಹೋದ್ರು ಅಂತ ಗೊತ್ತಿಲ್ಲ. ಸೊ ಇಂಥ ಕೇರಳದ ವ್ಯಕ್ತಿಗಳು ಇವತ್ತೇ ನಮ್ಮ ಮಂಗಳೂರು ಕಡೆಗೆ ಬಂದು ದಾಂಧಲೆ ಮಾಡ್ತಾ ಇದ್ದಾರೆ, ಪ್ರಚೋದನೆ ಕೊಡ್ತಾ ಇದ್ದಾರೆ, ಕೊಲೆಗಳನ್ನು ಮಾಡ್ತಾ ಇದ್ದಾರೆ. ಇದೇ ಪಿ ಎಫ್ ಐ ಹೇಗೆ ಬ್ಯಾನ್ ಆಯಿತು, ಅದೇ ಮಾದರಿಯಲ್ಲಿ ಎಸ್ ಡಿ ಪಿ ಐ ಅಂತನ್ನುವಂತ ಪಕ್ಷ ಏನಿದೆ ಇದನ್ನೂ ಬ್ಯಾನ್ ಮಾಡಬೇಕು ಅಂತನ್ನುವಂತ ನಾನು ಆಗ್ರಹ ಮಾಡ್ತಾ ಇದ್ದೀನಿ. ಇಂಥ ಎಲ್ಲ ಕುಕೃತ್ಯಕ್ಕೆ ಇಂಥ ಎಲ್ಲ ಕುಕೃತ್ಯಕ್ಕೆ ಹಿಂದೂ ಸಮಾಜ ನಾವು ನಿಂತ್ಕೊಳ್ಬೇಕಾಗಿದೆ. ನಮ್ಮ ಮುಂದಿನ ಪೀಳಿಗೆ, ನಮ್ಮ ಮುಂದಿನ ಭವಿಷ್ಯ, ನಮ್ಮ ಮುಂದಿನ ನಮ್ಮ ಮೊಮ್ಮಕ್ಕಳು ಉಳಿಬೇಕು ಅಂತಂದ್ರೆ ಈಗ ನಾವು ಕೆಲಸ ಮಾಡಬೇಕು. ಮುಂದಿನ ನಮ್ಮ ದೇಶದ ಆಸ್ತಿ, ನಮ್ಮ ದೇಶದ ದೇವಸ್ಥಾನ, ನಮ್ಮ ದೇಶದ ಮಠ ಮಂದಿರ, ಹೆಣ್ಮಕ್ಳು ಉಳಿಬೇಕು ಅಂದ್ರೆ ಈಗ ನಾವು ಕೆಲಸ ಮಾಡಬೇಕು. ಅದಕ್ಕೋಸ್ಕರ ಇವತ್ತು ನಾವು ಕರೆದಿದ್ದು ಬಹಳ ಪ್ರಮುಖರನ್ನ ಮಾತ್ರ ಕರೆದಿದ್ದೀವಿ. ಸೊ ಈ ಸಂದೇಶವನ್ನ ತಗೊಂಡು ನಾವೆಲ್ಲರೂ ಕೂಡ ವೇಗ ಮತ್ತು ವಿಸ್ತಾರ ಪ್ರಖರವಾಗಿ ಕೆಲಸ ಮಾಡುವಂತಹ ಮಾನಸಿಕತೆಯನ್ನ ಈ ಸಂದರ್ಭದಲ್ಲಿ ತಗೊಂಡು ಹೋಗ್ಬೇಕು ಅಂತ ಹೇಳಿ ನನ್ನ ಮಾತನ್ನ ನಾನು ಮುಗಿಸ್ತಾ ಇದ್ದೀನಿ.